ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಯಶಸ್ವಿಯಾಗಿ ಜರುಗಿದ ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆ ಕಾರ್ಯಕ್ರಮ ಜಮಖಂಡಿ ನಗರದ ಬಿಎಲ್ಡಿಇ ಕಾನೂನು ಮಹಾವಿದ್ಯಾಲಯದ ಸಭಾಭವನದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬಾಗಲಕೋಟೆ, ತಾಲೂಕಾ ಕಾನೂನು ಸೇವಾ ಸಮಿತಿ ಜಮಖಂಡಿ, ನ್ಯಾಯವಾದಿಗಳ ಸಂಘ ಜಮಖಂಡಿ, ಅಭಿಯೋಜಕರ ಹಾಗೂ ತಾಲೂಕಾ ಆರೋಗ್ಯ ಇಲಾಖೆ ಜಮಖಂಡಿ, ಬಿಎಲ್ಡಿಇ ಕಾನೂನು ಮಹಾವಿದ್ಯಾಲಯ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಮೊಹಮ್ಮದ್ ಇಮ್ತಿಯಾಜ್ ಅಹಮದ್, ತಾಲೂಕಾ ಕಾನೂನು ಸೇವಾ ಸಮಿತಿ ಅಧ್ಯಕ್ಷ ಹಾಗೂ ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶ ರಾಜಶೇಖರ್ ಎಸ್ ಹರಸೂರು, ತಾಲೂಕಾ ಕಾನೂನು ಸೇವಾ ಸಮಿತಿ ಸದಸ್ಯ ಕಾರ್ಯದರ್ಶಿ ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಅರ್ಷದ್ ಎ ಅನ್ಸಾರಿ, ಬಿಎಲ್ಡಿಇಎ ಕಾನೂನು ಮಹಾವಿದ್ಯಾಲಯದ ಪ್ರಾಚಾರ್ಯರು ನಿಖಿಲ್ ಮಂಟೂರ್, ಮನೋರೋಗ ತಜ್ಞ ಡಾಕ್ಟರ್ ಸೌಮ್ಯ ಪಾಟೀಲ್, ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷ ಎಸ್ ಬಿ ಕಾಳೆ, ಡಾಕ್ಟರ್ ಸುಖದೇವ್ ಗಸ್ತಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರು ಉಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ನ್ಯಾಯಾಧೀಶ ಮೊಹಮ್ಮದ್ ಇಮ್ತಿಯಾಜ್ ಅಹಮದ್ ಹಾಗೂ ಪ್ರಾಚಾರ್ಯ ನಿಖಿಲ್ ಮಂಟೂರ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಡಾಕ್ಟರ್ ಸೌಮ್ಯ ಪಾಟೀಲ್ ಹಾಗೂ ನ್ಯಾಯವಾದಿ ಎಸ್ ಬಿ ಕಾಳೆ ಅವರು ಉಪನ್ಯಾಸ ನೀಡಿ ಮಾತನಾಡಿ, ಕಾನೂನಿನ ಬಗ್ಗೆ ಅರಿವು, ಉಚಿತ ಕಾನೂನಿನ ಅರಿವು ಮತ್ತು ಸಲಹೆ, ಜನತಾ ನ್ಯಾಯಾಲಯ ಇವುಗಳ ಮೂಲಕ ಪ್ರಕರಣಗಳನ್ನು ಇತ್ಯರ್ಥಗೊಳಿಸುವ ಬಗ್ಗೆ ವಿವರವಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸ್ವಾಗತ ಹಾಗೂ ನಿರೂಪಣೆಯನ್ನು ರಾಜಶೇಖರ್ ಹೊಸಟ್ಟಿ ಮಾಡಿದರೆ, ವಂದನಾರ್ಪಣೆಯನ್ನು ಎಸ್ ಎಸ್ ಸಲಗರ್ ಅವರು ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಕಾನೂನು ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು.
ಈ ದಿವಸ ನಾವು ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಈಗಿನ ಒಂದು ಒತ್ತಡದ ಕಾಲದಲ್ಲಿ ಮನುಷ್ಯನಿಗೆ ಮಾನಸಿಕ ಆರೋಗ್ಯ ತುಂಬ ಮುಖ್ಯವಾಗಿರ್ತಕ್ಕಂಥದ್ದಿದೆ. ಯಾಕಂದರೆ ನಾವು ನೋಡಿದ ಹಾಗೆ ನಾವೆಲ್ಲ ಪ್ರೈಮರಿ ಸ್ಕೂಲ್ನಾಗಿದ್ದಾಗ ನಾವು ಹೋಮ್ವರ್ಕ್ ಮಾಡಿದ್ದು, ಟೀಚರ್ಗಳು ಹೋಮ್ವರ್ಕ್ ಮಾಡಿಲ್ಲ ಅಂತ ಪನಿಷ್ಮೆಂಟ್ ಕೊಟ್ಟಿರೋದು ಎಲ್ಲೂ ನಾವು ನೋಡಿಲ್ಲ. ಸುಮ್ಮನೆ ಸ್ಕೂಲಿಂದ ಮನೆಗೆ ಬರ್ತಿದ್ವಿ, ಆರಾಮಾಗಿ ಅವತ್ತಿಂದ ಅವತ್ತು ಪಾಠ ಸುಮ್ಮನೆ ಜಾಲಿಯಾಗಿ ಓದ್ತಿದ್ವಿ, ಆಟ ಆಡ್ತಿದ್ವಿ. ನೋ ಪ್ರೆಷರ್, ನಥಿಂಗ್ ಡೂಯಿಂಗ್, ಪ್ರೆಷರೇ ಇರ್ತಿರ್ಲಿಲ್ಲ. ಈಗಿನ ಕಾಲದಾಗ ಹೆಂಗಂದ್ರೆ ಈಗ ಪ್ರೈಮರಿ ಸ್ಕೂಲಿಂದಾನೇ, ಎಲ್ ಕೆ ಜಿಂದಾನೇ ಒತ್ತಡ ಸ್ಟಾರ್ಟು. ರಾತ್ರಿ ಹನ್ನೊಂದು ಗಂಟೆ ಮಟನೂ ಹೋಮ್ವರ್ಕು. ಸೊ ಹಿಂಗೆ ಈಗ ಒತ್ತಡ ಅಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ, ಬಾಲ್ಯದಿಂದಾನೇ. ಈ ಒಂದು ನಿಟ್ಟಿನಲ್ಲಿ ಆಮೇಲೆ ಎಲ್ಲ ರಂಗದಲ್ಲೂ ಕೆಲಸ ಕಾರ್ಯಗಳಲ್ಲಿ ಒತ್ತಡ ಇರುವುದು ಸಾಮಾನ್ಯವಾಗಿರ್ತದೆ. ಅದಕ್ಕೆ ನಾವು ಆರೋಗ್ಯ ಮತ್ತು ನಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಬಹಳ ಅವಶ್ಯಕವಾಗಿರ್ತದೆ.
ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆಯನ್ನ ಯಾಕೆ ಜಾರಿಯಲ್ಲಿ ತಂದರು? ಹಾಗಾದ್ರೆ ಇತಿಹಾ ಇದರ ಇತಿಹಾಸ ಏನು?
ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆಯನ್ನ ಆಚರಣೆಯಲ್ಲಿ ತರಬೇಕಾಯ್ತಂದ್ರ ನಮ್ಮ ಆರೋಗ್ಯ, ಮಾನಸಿಕ ಆರೋಗ್ಯ ಹದಗೆಟ್ಟದ. ವಿಶ್ವದಲ್ಲಿ ಮಾನಸಿಕವಾಗಿ ನಾವು ಸಬಲರಿಲ್ಲ, ಮಾನಸಿಕ ಅಸ್ತಿತ್ವ ನಾವು ಕಳ್ಕೊಳ್ತಾ ಇದ್ದೀವಿ. ಹಾಗಾದ್ರೆ ನಮ್ಮ ಸಮಾಜವನ್ನ, ನಮ್ಮ ದೇಶವನ್ನ, ನಮ್ಮ ವಿಶ್ವವನ್ನ ಮಾನಸಿಕ ಅಸ್ವಸ್ಥತೆಯಿಂದ ಸ್ವಸ್ಥತೆಯತ್ತ ಮಾನಸಿಕವಾಗಿ ಅವರನ್ನ ಸದೃಢ ಮಾಡುವಂತಹ ಒಂದು ನಿಟ್ಟಿನಲ್ಲಿ ಎಲ್ಲ ಇದನ್ನ ಅಧ್ಯಯನ ಮಾಡಿ ಅಕ್ಟೋಬರ್ ಹತ್ತನ್ನ ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆಯನ್ನ ಆಚರಣೆ ತಂದ್ರು. ಇದರ ಉದ್ದೇಶ ಇಷ್ಟೇ, ನಾವೆಲ್ಲರೂ ಸ್ವಸ್ಥರಾಗಬೇಕು, ಮಾನಸಿಕವಾಗಿ ಆರೋಗ್ಯವಾಗಿರ್ಬೇಕು. ಆರೋಗ್ಯ ಅಂದ್ರೆ ಏನು? ದೇಹ ಆರೋಗ್ಯ ಮತ್ತು ಮಾನಸಿಕವಾಗಿ ಆರೋಗ್ಯ ಇದ್ದಾಗ ಮನುಷ್ಯ ಸರಳ ಮತ್ತು ಏನು ಒಂದು ಸಮನ್ವಯ ಬಾಳ್ವೆಯನ್ನು ಬಾಳಲು ಅನುಕೂಲ ಆಗ್ತದೆ.
ಯಾವ ರೀತಿ ಮೆಂಟಲ್ ಹೆಲ್ತ್ ಜಾಸ್ತಿ ಒಳ್ಳೇದ್ ಮಾಡ್ಕೋಬೇಕು, ಹೆಲ್ದಿ ಆಗಿರ್ಬೇಕು ಮೆಂಟಲಿ ಅಂತ ಹೇಳಿ ತಿಳ್ಕೊಳ್ಳೋದು. ಸೊ ಇವಾಗ ಮೆಂಟಲಿ ಹೆಲ್ದಿ ಅನ್ನೋದಕ್ಕೆ ಒಂದಿಷ್ಟು ಕ್ರೈಟೀರಿಯಾಸ್ ಅದಾವ. ಏನೇನು? ಒಂದು ಆಬ್ಸೆನ್ಸ್ ಆಫ್ ಇಲ್ನೆಸ್, ಸೊ ಯಾವುದೇ ರೀತಿ ಆ, ಮಾನಸಿಕ ಕಾಯಿಲೆ ಇಲ್ಲದೆ ಇರೋದು. ನೆಕ್ಸ್ಟು ಮನಸ್ಸು ಹೇಗಿರ್ಬೇಕು? ಸೊ ಬೆಳಿಗ್ಗೆಯಿಂದ ಸಾಯಂಕಾಲ ಜಾಸ್ತಿ ಹೊತ್ತು ಮನಸ್ಸು ಖುಷಿಯಾಗಿರ್ಬೇಕು, ಆಮೇಲೆ ಕಾಮ್ ಆಗಿರ್ಬೇಕು. ಸೊ ಇವಾಗ ಎ- ನಾವೆಲ್ಲರೂ ಒಂದ್ ದಿನದಲ್ಲಿ ಬಹಳಷ್ಟು ಭಾವನೆಗಳನ್ನ ಅನುಭವಿಸ್ತೀವಿ, ಗಾಬರಿ, ಬೇಜಾರು, ಸಿಟ್ಟು, ಇವನ್ನೆಲ್ಲ ಅನುಭವಿಸ್ತೀವಿ. ಆದ್ರೆ ಮ್ಯಾಕ್ಸಿಮಮ್ ಮನ್ಸು ಖುಷಿಯಾಗಿರ್ಬೇಕು, ಆಮೇಲೆ ಕಾಮ್ ಆಗಿರ್ಬೇಕು. ಇದ್ರ ಜೊತೆಗೆ ಒಂದ್ ನಮ್ ದಿನ ದಿನಚರಿದ ಸ್ಟ್ರೆಸ್ಸಸ್, ಸೊ ಅದನ್ನ ಅನುಭವಿಸೋ ಶಕ್ತಿ ಇಟ್ಕೋಬೇಕು. ಆಮೇಲೆ ಲೈಫ್ ಹೆಂಗ್ ಚೇಂಜ್ ಆಗ್ತೈತಿ ಅದ್ರ ತಕ್ಕಂಗ ಅಡ್ಜಸ್ಟ್ ಆಗುವಂತ ಸಾಮರ್ಥ್ಯ ಇಟ್ಕೋಬೇಕು. ಸೊ ಇವೆಲ್ಲ ಮೆಂಟಲಿ ಹೆಲ್ದಿ ಇರೋದು ಕ್ರೈಟೀರಿಯಾಸ್. ಸೊ.
ಈ ಒಂದು ಸಂದರ್ಭ ಬರುತ್ತೆ ಅಂತ ನಾವು ಅನ್ಕೊಂಡಿರಲಿಲ್ಲ. ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆ ಆಚರಿಸುವಂತ ಮಟ್ಟಿಗೆ ನಮ್ಮ ಮಾನಸಿಕ ಆರೋಗ್ಯ ಕುಗ್ಗಿ ಹೋಗಿದೆ ಅಂತ ನಾವು ಎಂದು ಅನ್ಕೊಂಡಿರಲಿಲ್ಲ. ಈಗ ತಾನೇ ಮೇಡಮ್ ಅವ್ರು ಹೇಳಿದ್ರು, ಸರ್ ಹೇಳಿದ್ರು, ಎಲ್ಲೋ ನಮ್ಮ ಒಂದು ಯುವ ಜನಾಂಗ ಮಾನಸಿಕ ಖಿನ್ನತೆಗೆ ಒಳಗಾಗ್ತಾ ಇದೆ, ಅದರಿಂದ ಸಮಾಜದ ಸ್ವಾಸ್ಥ್ಯ ಹಾಳಾಗ್ತಾ ಇದೆ. ಅದರಿಂದ ವಿದ್ಯಾರ್ಥಿಗಳು ಹೊರಗಡೆ ಬರಬೇಕು. ಹೊರಗಡೆ ಬರ್ಬೇಕಂದ್ರೆ ಏನ್ ಮಾಡ್ಬೇಕು? ಹವ್ಯಾಸಗಳನ್ನ, ಒಳ್ಳೆ ಒಳ್ಳೆ ಹವ್ಯಾಸಗಳನ್ನ ನೀವು ಬೆಳೆಸ್ಕೊಂಡ್ರಿ ಅಂತಂದ್ರೆ ಆ ಒಂದು ಖಿನ್ನತೆಯಿಂದ ಹೊರಗಡೆ ಬರ್ಬೋದು. ಹವ್ಯಾಸಗಳನ್ನ ಬೆಳೆಸ್ಕೊಂಡ್ರೆ ಆ ಹವ್ಯಾಸ ಯಾವುದೋ ಒಂದು ಕ್ರಿಯೇಟಿವಿಟಿಗೆ ಅದು ದಾರಿ ಮಾಡಿಕೊಡುತ್ತೆ ನಮ್ಮ ಜೀವನದಲ್ಲಿ. ಆದ್ದರಿಂದ ವಿದ್ಯಾರ್ಥಿಗಳು ಕೂಡ ಒಳ್ಳೆಯ ಒಳ್ಳೆಯ ಹವ್ಯಾಸಗಳನ್ನ ಬೆಳೆಸ್ಕೊಂಡು ಆ ಹವ್ಯಾಸದಿಂದ ಖಿನ್ನತೆಯಿಂದ ಹೊರಗಡೆ ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಈ.